ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿಂದಿನ ಪತ್ರಕರ್ತರು ಮತ್ತು ಇವತ್ತಿನ ಪತ್ರಕರ್ತರಲ್ಲಿ ಬಹಳ ವ್ಯತ್ಯಾಸ ಇದೆ. ಮೊನ್ನೆ ಸತೀಶ್ ಜಾರಕಿಹೊಳಿಗೆ ಬೆಳಗಾವಿಯ TV ಪತ್ರಕರ್ತರು ಸನ್ಮಾನ ಮಾಡಿದರು. ರಾಜಕಾರಣಿಗಳಿಂದ ಪತ್ರಕರ್ತರು ಅಂತರವನ್ನು ಕಾಯ್ದುಕೊಳ್ಳಬೇಕು, ಇಲ್ಲಾಂದರೆ ಪ್ರಜಾಪ್ರಭುತ್ವಕ್ಕೆ ಗಂಡಂತರ. ಈ TV ಪತ್ರಕರ್ತರು ಯಾರು ತಮಗೆ ರಾಜಕಾರಣಿಗಳು ಬೇಕಾಗಿರ್ತಾರೆ ಅವರ ಬೆನ್ನ ಬಿದ್ದಿರ್ತಾರೆ. ಅಂದ್ರೆ ಪ್ರತಿ ವರ್ಷ ದೀಪಾವಳಿ ಹೆಸರಿನಲ್ಲಿ ರಾಜಕಾರಣಿಗಳಿಗೆ ಗಿಫ್ಟನ್ನು ಕೊಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಗಿಫ್ಟನ್ನು ಇವರು ಪಡಿತಾ ಇರೋದ್ರಿಂದ ಇವರು ಅವರ ನೆಂಟಸ್ತಿಕೆಯನ್ನು ಬಯಸ್ತಾ ಇದ್ದಾರೆ. ಈ ಹಿಂದಿನ ಪತ್ರಕರ್ತರು 60, 70, 80ನೇ ದಶಕದಲ್ಲಿ ಆಗಿರಲಿಲ್ಲ. ಪತ್ರಕರ್ತ ಏನು ಬಯಸಿರ್ತಾನೆ ಅದನ್ನು ವರದಿ ಮಾಡ್ತಾ ಇದ್ದ. ಈಗ TV ಪತ್ರಕರ್ತರು ಎಲ್ಲೆಲ್ಲಿ ರಾಜಕಾರಣಿಗಳು ತಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂಥವ್ರನ್ನ ಹುಡುಕಿ ಹುಡುಕಿ ಸನ್ಮಾನ ಮಾಡ್ತಾ ಇದ್ದಾರೆ. ಇದು ಸಾಮಾಜಿಕ ಘಾತುಕ ಶಕ್ತಿಗಳ ಒಂದು ಯೋಜನೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂದರೆ ಪತ್ರಕರ್ತರು ಯಾವಾಗಲೂ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರೀತಾರೆ. ಎಲ್ಲಿ ನಾಲ್ಕನೇ ಅಂಗ ಇದು? ಇದು ರಾಜಕಾರಣದ ಅಂಗಿಯಾಗಿದೆ. ಯಾವಾಗ ಬೇಕಾದ ಬಟ್ಟೆಯನ್ನು ಇವರು ಬದಲಿಸ್ತಾ ಇರ್ತಾರೆ. ಯಾವ ರೀತಿ ರಾಜಕಾರಣಿಗಳಿಗೆ ಹೆಲ್ಪ್ ಮಾಡಬೇಕು, ಯಾವ ರೀತಿಗೆ ಅವರ ಪರವಾಗಿ ಪ್ರಶ್ನೆಗಳನ್ನು ಮಾಡಬೇಕು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಹೀಗಾಗಿ TV ನೋಡೋದನ್ನು ಜನ ಬಂದ್ ಮಾಡಿದ್ದಾರೆ, ನ್ಯೂಸ್ ನೋಡೋದನ್ನು ಜನ ಬಂದ್ ಮಾಡಿದ್ದಾರೆ. ಇಂಥ ಪತ್ರಕರ್ತರು ಪ್ರತಿಯೊಂದು ಜಿಲ್ಲೆಯಲ್ಲಿ ಇದ್ದೇ ಇದ್ದಾರೆ. ಯಾರು ಉಸ್ತುವಾರಿ ಇರ್ತಾರೆ, ಯಾರು ಗಟ್ಟಿಮುಟ್ಟ ಶ್ರೀಮಂತಿಕೆ ಉಳ್ಳಂಥ MLA ಇರ್ತಾರೆ, ಸಂಸದ ಇರ್ತಾರೆ, ಆತನ ಬೆಂದೆ ಇರ್ತಾರೆ. ಒಮ್ಮೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನು ಸತೀಶ್ ಜಾರಕಿಹೊಳಿ ಹಿಂಗೆ ಮಾತಾಡಿದ್ರ ಅಂತ ಕೇಳ್ತಾರೆ. ಇಲ್ಲಿ ಸತೀಶ್ ಜಾರಕಿಹೊಳಿಗೆ ಈಗ ಇಲ್ಲಿ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಈ ರೀತಿ ಮಾತಾಡಿದ್ದಾರೆ ಅಂತ ಹೇಳ್ತಾರೆ. ನಂತರ ಬೆಂಗಳೂರಿನ DK Shivakumar ಬಂದರೆ ಇವರಿಬ್ಬರನ್ನು ಬಿಟ್ಟು ನೀವೇನು ಹೇಳ್ತೀರಿ ಇದ್ರ ಬಗ್ಗೆ ಅಂತ ಕೇಳ್ತಾರೆ. ಒಟ್ಟ ಒಣ ಸುದ್ದಿ. ಇವರಿಗೆ ಯಾವುದೇ ಒಂದು ಅನುಭವ ಇಲ್ಲ ಅಂತ ಹೇಳ್ಬೋದು. ಸಮಾಜದ ಪರವಾಗಿ ಇವರಿಗೆ ಚಿಂತನೆ ಇಲ್ಲ. ಜನನೂ ಕೂಡ ಬಾಯಿ ತೆಗೆದು ಇಂಥ ನ್ಯೂಸ್ಗಳನ್ನು ನೋಡ್ತಾ ಇದ್ದಾರೆ. ಅಂದರೆ ಜನರಿಗೂ ಕೂಡ ಲಪಡ ನ್ಯೂಸ್ಗಳೇ ಹೆಚ್ಚು ಬೇಕಾಗುತ್ತವೆ. ಸಮಾಜಕ್ಕೆ ಏನು ಸಮಾಜ ಚಿಂತನೆ ಮಾಡುವಂಥ ವರದಿಗಳನ್ನು ಇವರು ನೋಡೋದನ್ನೇ ಇಲ್ಲ. ಹೀಗಾಗಿ TV ಅವರು ತಮ್ಮ ವ್ಯಾಲ್ಯೂವನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಹಿಂದಿನ ಪತ್ರಕರ್ತರಿಗೆ ಇವತ್ತಿನ ಪತ್ರಕರ್ತರಿಗೆ ಹೋಲಿಸೋದು ಅಷ್ಟೊಂದು ಸರಿಯಾದಂಥ ಒಂದು ವ್ಯವಸ್ಥೆ ಇಲ್ಲ, ಸರಿಯಾದಂಥ ಒಂದು ಹೇಳಿಕೆ ಇಲ್ಲ ಅಂತಲೇ ಹೇಳ್ಬೋದು. ಒಟ್ಟಾರೆ ಪತ್ರಕರ್ತರು ರಾಜಕಾರಣ ದೂರಿದ್ದಷ್ಟು ಸಮಾಜ ಗಟ್ಟಿಯಾಗ್ತದೆ. ಇದನ್ನು ಕೆಲವು ಕೆಲವು ಜನ ಮಾಡ್ತಾ ಇದ್ದಾರೆ. ಕೇವಲ 10% ಜನ ಅಷ್ಟೇ.
90% ಜನ ರಾಜಕಾರಣಿಗಳ ಬೆನ್ನ ಇದ್ದು ಅವರ ಹೇಳಿಕೆಗಳನ್ನು ಹೆಚ್ಚಾಗಿ ಬ್ರೇಕಿಂಗ್ ನ್ಯೂಸ್ ಅಂತಾರೆ. ಇವರು ಬ್ರೇಕಿಂಗ್ ನ್ಯೂಸಲ್ಲಿ ಏನೇ ಇರೋದಿಲ್ಲ, ಎಲ್ಲ ಬಂಡಲ್ ಬ್ರೇಕಿಂಗ್ ನ್ಯೂಸ್ ಅಂತಾರೆ. ನಂತರ ಇನ್ನೊಂದು ತಾಸಿನಲ್ಲಿ ಹಾಗೇನಿಲ್ಲ, ಹೀಗೆ ಹೇಳಿದರು ಅಂತ ಹೇಳ್ತಾರೆ. ಇವರೇ ಸೃಷ್ಟಿ ಮಾಡ್ತಾರೆ, ಇವರೇ ಸೃಷ್ಟಿಕರ್ತರು. ಸ್ಟುಡಿಯೋದಲ್ಲಿ ಕೂತ್ಕೊಂಡು ತಮಗೆ ಮನ ಬಂದಂತೆ, ತಮಗೆ ಯಾರು ಅನುಕೂಲ ಆಗ್ತಾರೆ, ತಮಗೆ ಮುಂದೆ ಯಾರು ಸಹಾಯ ಮಾಡ್ತಾರೆ ಅಂಥರ ವರದಿಯನ್ನು ಈ ಪತ್ರಕರ್ತರು ಮಾಡ್ತಾ ಇದ್ದಾರೆ. ಇದನ್ನು ಬಿಡಬೇಕು. ಸಮಾಜದ ವ್ಯಕ್ತಿಗಳು ಕೂಡ, ಚಿಂತಕರು ಇದರ ಬಗ್ಗೆ ಗಮನ ಹರಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.
ಆಮೇಲೆ ಬೆಳಗಾವಿ ಜಿಲ್ಲಾ Electronic Media Association, Print Media Association ಮತ್ತು ಎಲ್ಲ ಪತ್ರಕರ್ತರ ಪರವಾಗಿ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು.
ಹೀಗೆ ರಾಷ್ಟ್ರ ಮಟ್ಟದ
ನಾವು ಬೇಡ ಅಂದ್ರೆ ಮುಗಿಸೋದು.